ಆತ್ಮೀಯರೇ, ತಮ್ಮೆಲ್ಲರಿಗೂ Vidyaraj Kannada Tutorial YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಸಂಧಿ ಎಂದರೇನು, ಸಂಧಿಯಲ್ಲಿ ಎಷ್ಟು ವಿಧಗಳು ಹಾಗೂ ಸಂಧಿಯನ್ನು ಕಂಡುಹಿಡಿಯುವ ವಿಧಾನವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಸಂಧಿ ಎಂದರೇನು, ಸಂಧಿಯಲ್ಲಿ ಎಷ್ಟು ವಿಧಗಳು ಹಾಗೂ ಸಂಧಿಗಳನ್ನು ಕಂಡುಹಿಡಿಯುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಸಂಧಿ ಎಂದರೇನು ಎಂಬುದನ್ನು ತಿಳಿದುಕೊಳ್ಳೋಣ. ಸಂಧಿ ಎಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಬಂದು ಸೇರುವುದಕ್ಕೆ ಸಂಧಿ ಎಂದು ಕರೆಯುತ್ತೇವೆ. ಇನ್ನೊಂದ್ಸರಿ ಹೇಳ್ತೀನಿ, ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಬಂದು ಸೇರುವುದಕ್ಕೆ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಸಂಧಿಯನ್ನು ನಾವು ಹೇಗೆ ರಚನೆ ಮಾಡ್ತೀವಿ ಅಂತಂದ್ರೆ, ಮೊದಲಿಗೆ ಪೂರ್ವಪದ ಪ್ಲಸ್ ಉತ್ತರ ಪದ ಈಕ್ವಲ್ಟು ಸಂಧಿ ಪದ. ಪೂರ್ವಪದ ಮಳೆ ಪ್ಲಸ್ ಕಾಲ ಈಕ್ವಲ್ಟು ಮಳೆಗಾಲ. ಹಾಗೆಯೇ ಗುಡಿ ಪ್ಲಸ್ ಅನ್ನು ಈಕ್ವಲ್ಟು ಗುಡಿಯನ್ನು. ದೇವ ಪ್ಲಸ್ ಆಲಯ ಈಕ್ವಲ್ಟು ದೇವಾಲಯ. ಊರು ಪ್ಲಸ್ ಇಂದ ಊರಿಂದ. ಹೀಗೆ ವಿದ್ಯಾರ್ಥಿಗಳೇ, ಇಲ್ಲಿ ಮಳೆ ಪ್ಲಸ್ ಕಾಲ ಮಳೆಗಾಲ, ಗುಡಿ ಪ್ಲಸ್ ಅನ್ನು ಗುಡಿಯನ್ನು, ದೇವ ಪ್ಲಸ್ ಆಲಯ ದೇವಾಲಯ, ಊರು ಪ್ಲಸ್ ಇಂದ ಊರಿಂದ, ಈ ರೀತಿ ಉದಾಹರಣೆಗಳನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಸಂಧಿಯನ್ನ ಕಂಡುಹಿಡಿಯೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡೋ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಸಂಧಿ ಅಂತ ಬಂದಾಗ ಪೂರ್ವಪದ ಪ್ಲಸ್ ಉತ್ತರ ಪದ ಈಕ್ವಲ್ಟು ಸಂಧಿ ಪದ ಅಂತ ಹೇಳಿ ನಾನು ಮೊದಲೇ ಹೇಳಿದ್ದೇನೆ. ಈಗ ಸಂಧಿಯನ್ನು ಕಂಡುಹಿಡಿಯೋದು ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೆಯ ಅಕ್ಷರ. ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೆಯ ಅಕ್ಷರಗಳ ನಡುವೆ ಏನಾಗಿದೆ ಎಂಬುದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಇವೆರಡು ಅಕ್ಷರಗಳು ಸೇರಿಕೊಂಡು ಸಂಧಿ ಪದದಲ್ಲಿ ಏನಾಗಿದೆ ಎಂಬುದನ್ನು ತಿಳ್ಕೊಂಡ್ರೆ ನಮಗೆ ಇದು ಯಾವ ಸಂಧಿ ಎನ್ನುವುದನ್ನು ಕಂಡುಹಿಡಿಯೋದಕ್ಕೆ ಈಸಿ ಆಗುತ್ತೆ. ಸಂಧಿಯಲ್ಲಿ ಇಷ್ಟೇ ನಾವು ತಿಳ್ಕೊಳ್ಬೇಕಾಗಿರೋದು, ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೆಯ ಅಕ್ಷರ, ಎರಡು ಅಕ್ಷರಗಳು ಸೇರಿ ಸಂಧಿ ಪದದಲ್ಲಿ ಏನಾಗಿದೆ ಎಂಬುದನ್ನು ನಾವು ತಿಳ್ಕೊಂಡ್ರೆ ಇದು ಯಾವ ಸಂಧಿ ಅಂತ ಹೇಳಿ ಕಂಡುಹಿಡಿಯೋಕೆ ಬಹಳ ಈಸಿ ಆಗುತ್ತೆ ವಿದ್ಯಾರ್ಥಿಗಳೇ.
ಈಗ ನಾವು ಸಮಾಸವನ್ನು ತಗೊಂಡಾಗ ಸಮಾಸದಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಪದಗಳನ್ನು, ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಎಂಬುದನ್ನು ನೋಡಿಕೊಂಡು ಸಮಾಸವನ್ನು ಕಂಡುಹಿಡಿಯುತ್ತೇವೆ. ಆದರೆ ಸಂಧಿ ಪದದಲ್ಲಿ ಆ ರೀತಿ ಬರುವುದಿಲ್ಲ. ಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೇ ಅಕ್ಷರ, ಇವೆರಡೂ ಅಕ್ಷರಗಳನ್ನು ಸೇರಿಕೊಂಡು ಸಂಧಿ ಪದದಲ್ಲಿ ಏನಾಗಿದೆ ಎಂಬುದನ್ನು ನೋಡಿಕೊಂಡ್ರೆ ಅಷ್ಟೇ ಸಾಕು, ಯಾವ ಸಂಧಿ ಅಂತೇಳಿ ನಾವು ಕಂಡುಹಿಡಿಯಬಹುದು. ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೆಯ ಅಕ್ಷರ, ಈ ಎರಡೂ ಅಕ್ಷರಗಳು ಸೇರಿಕೊಂಡು ಸಂಧಿ ಪದದಲ್ಲಿ ಏನಾಗಿದೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಈಗ ಎರಡನೇ ಉದಾಹರಣೆ, ಗುಡಿ ಅನ್ನು, ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ. ದೇವ ಆಲಯ, ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ. ಊರು ಪ್ಲಸ್ ಇಂದ, ಊರು ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ, ಇವೆರಡು ಸೇರಿಕೊಂಡು ಸಂಧಿ ಪದದಲ್ಲಿ ಏನಾಗಿದೆ ಅಂತ ನೋಡ್ಕೊಳ್ಳೋಣ. ಮಳೆ ಪ್ಲಸ್ ಕಾಲ, ಳೆ ಪ್ಲಸ್ ಕ, ಈ ಎರಡೇ ಅಕ್ಷರಗಳನ್ನ ನೋಡ್ಕೋಬೇಕು. ಪೂರ್ವ ಪದದ ಆದಿಯಲ್ಲಿ ಎಷ್ಟೇ ಅಕ್ಷರಗಳಿದ್ರು ಅವನ್ನ ನಾವು ನೋಡ್ಕೊಳ್ಳೋಕೆ ಹೋಗ್ಬಾರ್ದು. ಅದು ಏನಾದರೂ ಅಕ್ಷರಗಳಿರಲಿ, ಅವೇನಾದರೂ ಆಗಿರಲಿ, ಅದು ನಮಗೆ ಬೇಡ. ಯಾಕಂದ್ರೆ ನಾವು ಓದ್ತಾ ಇರೋದು ಸಂಧಿಗಳ ಬಗ್ಗೆ ಆಗಿದ್ರಿಂದ ಪೂರ್ವ ಪದದ ಕೊನೆಯ ಅಕ್ಷರ ಮಾತ್ರ ನಾವು ತಗೊಳ್ಬೇಕು, ಉತ್ತರ ಪದದ ಮೊದಲನೇ ಅಕ್ಷರವನ್ನು ಮಾತ್ರ ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಉತ್ತರ ಪದದೊಳಗೆ ಬೇಕಾದಷ್ಟು ಅಕ್ಷರಗಳು ಮುಂದೆ ಇರಲಿ, ಪೂರ್ವ ಪದದ ಹಿಂದೆ ಬೇಕಾದಷ್ಟು ಅಕ್ಷರಗಳಿರಲಿ, ಅವು ಏನಾದರೂ ಆಗಿರಲಿ, ಅವು ನಮಗೆ ಬೇಡ. ನಮಗೆ ಬೇಕಾಗಿರೋದು ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೇ ಅಕ್ಷರ. ಎರಡು ಅಕ್ಷರಗಳು ಸೇರಿಕೊಂಡು ಸಮಾಸ ಪದದಲ್ಲಿ ಏನಾಗಿದೆ ಅಂತ ಹೇಳಿ ನಾವು ನೋಡ್ಕೊಳ್ಬೇಕು. ಈಗ ನೋಡ್ರಿ, ಮಳೆ ಪ್ಲಸ್ ಕಾಲ, ಳೆ ಕಾ, ಈ ಎರಡು ಅಕ್ಷರಗಳು ಸೇರಿಕೊಂಡು ಇಲ್ಲಿ ಗ ಅನ್ನೋ ಒಂದು ವ್ಯಂಜನಾಕ್ಷರ ಬಂದಿದೆ. ಮಳೆ ಪ್ಲಸ್ ಕಾಲ ಮಳೆಗಾಲ ಅಂತಾಗಿದೆ. ಳೆ ಮತ್ತು ಕ ಎರಡು ಅಕ್ಷರಗಳ ಮಧ್ಯದೊಳಗ ಏನಾಗಿದೆ? ಗ ಅನ್ನೋ ಹೊಸ ಒಂದು ವ್ಯಂಜನಾಕ್ಷರ ಬಂದಿದೆ. ಇಲ್ಲಿ ಗುಡಿ ಪ್ಲಸ್ ಅನ್ನು, ಗುಡಿ ಪ್ಲಸ್ ಅನ್ನು ಎರಡು ಅಕ್ಷರಗಳು ಸೇರ್ಕೊಂಡು ಏನಾಗಿದೆ? ಎನ್ನು ಆಗಿದೆ. ಯ ಅನ್ನೋದು ಒಂದು ಹೊಸ ಅಕ್ಷರ ಬಂದು ಸೇರ್ಕೊಂಡಿದೆ. ಹಾಗೆ ದೇವ ಪ್ಲಸ್ ಆಲಯ, ವ ಮತ್ತು ಆ ಎರಡೂ ಸೇರ್ಕೊಂಡು, ವ ಆ ಸೇರ್ಕೊಂಡು ವಾಲಯ ಆಗಿದೆ. ದೇವ ಪ್ಲಸ್ ಆಲಯ ದೇವಾಲಯ ಆಗಿದೆ. ಊರು ಪ್ಲಸ್ ಇಂದ, ರು ಮತ್ತೆ ಇಂ ಎರಡೂ ಸೇರ್ಕೊಂಡು ಊರಿಂದ ಆಗಿದೆ. ಸಾರಿ, ಊರಿಂದ ಆಗಿದೆ.
ಊರು ಪ್ಲಸ್ ಇಂದ ಎರಡು ಸೇರಿಕೊಂಡು ಊರಿಂದ ಅಂಥೇಳಿ ಆಗಿದೆ. ಈ ರೀತಿ ವಿದ್ಯಾರ್ಥಿಗಳೇ, ಸಂಧಿಯನ್ನು ಕಂಡುಹಿಡಿಯೋದು ಬಹಳ ಸುಲಭ. ಯಾಕಂತಂದ್ರೆ ನಾವು ಪೂರ್ವ ಪದ ಮತ್ತು ಉತ್ತರ ಪದ ಇಡಿಯಾದ ಪದಗಳನ್ನು ನಾವು ನೋಡೋಂಗಿಲ್ಲ. ಅದರಲ್ಲಿ ನೋಡಬೇಕಾಗಿರೋದು ಪೂರ್ವ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲನೇ ಅಕ್ಷರಗಳ ಮಧ್ಯದಲ್ಲಿ ಏನಾಗಿದೆ ಎಂಬುದನ್ನು ನಾವು ನೋಡಿಕೊಂಡ್ರೆ ಸಂಧಿಯನ್ನು ಕಂಡುಹಿಡಿಯೋದು ಬಹಳ ಸುಲಭ. ಹಾಗೆಯೇ ಈ ಸಂಧಿಯಲ್ಲಿ ನಾವು ಎರಡು ಪ್ರಕಾರದ ಸಂಧಿಗಳನ್ನು ನಾವು ನೋಡ್ತೇವೆ. ಮೊದಲನೇದು ಕನ್ನಡ ಸಂಧಿ. ಮೊದಲನೇದು ಕನ್ನಡ ಸಂಧಿ, ಎರಡನೇದು ಸಂಸ್ಕೃತ ಸಂಧಿ. ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಎನ್ನುವ ಎರಡು ಪ್ರಕಾರದ ಸಂಧಿಗಳನ್ನು ನಾವು ನೋಡ್ತೇವೆ. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಕನ್ನಡ ವಿದ್ಯಾರ್ಥಿಗಳಾದ ನಾವು ಸಂಸ್ಕೃತ ಸಂಧಿಗಳನ್ನು ಏಕೆ ಅಭ್ಯಾಸ ಮಾಡಬೇಕು ಅನ್ನೋದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೇನೆ. ಅದನ್ನು ನೀವು ನೋಡಿದರೆ ನಿಮಗೆ ಸಂಸ್ಕೃತ ಸಂಧಿಗಳನ್ನು ನಾವು ಯಾಕೆ ಅಭ್ಯಾಸ ಮಾಡಬೇಕು ಅಂತ ಹೇಳಿ ಅರ್ಥ ಆಗುತ್ತೆ. ಈಗ ನಾವು ಸಂಧಿಯಲ್ಲಿ ಎರಡೇ ಪ್ರಕಾರಗಳು, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಯಾಕೆಂತಂದ್ರೆ ಇನ್ನೊಂದ್ಸಾರಿ ಹೇಳ್ಬಿಡ್ತೀನಿ, ಕನ್ನಡವು ದ್ರಾವಿಡ ಭಾಷೆಯಿಂದ ಕವಲೆಡೆದು ಬರುವಾಗ ಪದ ಸಂಪತ್ತು ಕಡಿಮೆ ಇದ್ದಿದ್ದರಿಂದ ಕನ್ನಡ ಭಾಷೆಯು ಬೇರೆ ಬೇರೆ ಭಾಷೆಗಳಿಂದ ಹಲವಾರು ಪದಗಳನ್ನು ಎರವಲಾಗಿ ಪಡೆದುಕೊಂಡಿತು. ಹಾಗೆಯೇ ಸಂಸ್ಕೃತದಲ್ಲಿನ ಅತಿ ಹೆಚ್ಚು ಪದಗಳನ್ನು ಕನ್ನಡ ಭಾಷೆಯು ಎರವಲಾಗಿ ಪಡೆದುಕೊಂಡಿದ್ದರಿಂದ ಕನ್ನಡದಲ್ಲಿ ಅತಿ ಹೆಚ್ಚು ಪದಗಳು ಸಂಸ್ಕೃತ ಪದಗಳನ್ನೇ ನಾವು ಬಳಸ್ತಾ ಇರೋದ್ರಿಂದ ನಾವು ಸಂಸ್ಕೃತ ಸಂಧಿಗಳನ್ನು ಸಹ ಅಭ್ಯಾಸ ಮಾಡಬೇಕಾಗತ್ತೆ. ಹಾಗಾದರೆ ಪ್ರೀತಿಯ ವಿದ್ಯಾರ್ಥಿಗಳೇ, ಮುಂದಿನ ತರಗತಿಯಲ್ಲಿ ನಾವು ಕನ್ನಡ ಸಂಧಿಯ ವಿಧಗಳ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಸಹ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.